ಹೇ ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತೊಂದು ಟ್ರಾವೆಲ್ ವಿಡಿಯೋ ಮಾಡ್ತಾ ಇದ್ದೀವಿ. ನಾ ಟ್ರಾವೆಲ್ ಅಂದರೆ ಬೆಂಗಳೂರಿಂದ ಧರ್ಮಸ್ಥಳಕ್ಕೆ, ಯಾಕಂದರೆ ನಾವು ಧರ್ಮಸ್ಥಳಕ್ಕೆ ಹೋಗ್ತಿದ್ದೀವಿ ಇವತ್ತು. ನಮ್ಮ ಪಾಪುದು ಮಂಡೆ ಕೂದಲಿದೆ. ಇವಾಗ ಅವಾಗಲೇ ಟಿ ಸಿ ಐ ಹತ್ರ ಇದ್ದೀವಿ. ಹಾಯ್ ಮೇಡಮಮ್ಮ.
ಹಾಯ್ ದುಃಖ ಹಾಯ್ ಮಾಡು.
ನೆಕ್ಸ್ಟು ಇವಾಗ ಸದ್ಯಕ್ಕೆ ನಮ್ಮ ಮನೆಯವರು, ನಾವು, ಪಾಪು ಮತ್ತು ನಮ್ಮಮ್ಮ ಹೋಗ್ತಾ ಇದ್ದೀವಿ. ನೆಕ್ಸ್ಟು ನಮ್ಮ ಮನೆಯವರು ಅವ್ರ ಅಮ್ಮ, ಅವರು ಮಾವ ಹತ್ಕೊಳ್ತಾರೆ ಗಾಡೀಲಿ. ಆಮೇಲೆ ಜರ್ನಿ ಕಂಟಿನ್ಯೂ ಆಗುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳೋಕೆ ಇಷ್ಟಪಡ್ತಿದ್ದೀನಿ. ನೀವು ನ್ಯೂ ಚಾನಲ್ ಇದು, ನ್ಯೂ ಚಾನಲಲ್ಲಿ ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್.
ನೆಕ್ಸ್ಟ್ ಜರ್ನಿ ಹೋಗ್ತಾ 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 ವಿಡಿಯೋ ಫುಲ್ ಕಂಟಿನ್ಯೂ ಆಗುತ್ತೆ.
ನಾನೇನಂದೆ ಇಲ್ಲವ ಅಲ್ಲೇ ಡೈರೆಕ್ಟ್ ನಿಲ್ಸಿರೋದು.
ಇವ್ರದ್ದು ಕೂಡ ಮಂಡೆ ಕೂದಲು, ಇವ್ರದ್ದು ಕೂಡ, ನಮ್ಮಮ್ಮ ಕೂಡ, ನಾನೊಬ್ಳಿಲ್ಲ. ಹೋದ ವರ್ಷನೇ ತೆಗಿಬೇಕಾಗಿತ್ತು. ಅವಾಗ ನಮ್ಮ ಪಾಪು ಚಿಕ್ಕವನು. ಹೋದ ವರ್ಷ ಮೂರು ತಿಂಗಳು ಮಗು ಇದ್ದಾಗ ನಾವು ಹೋಗಿದ್ದಿದ್ದು. ಹ್ಮ್ ನಮ್ಮ ಪಾಪು ಹುಟ್ಟಿ ಮೂರು ತಿಂಗಳಿಗೆ ನಾವು ಹೋಗಿದ್ದಿದ್ದು ಧರ್ಮಸ್ಥಳಕ್ಕೆ. ಅದಾದ್ಮೇಲೆ ಇವಾಗ ನೆಕ್ಸ್ಟ್ ನಾಳೆ ಅವ್ನು ಬರ್ತಡೆ, ಎರಡು ವರ್ಷದ್ದು ಫುಲ್.
ಎರಡು ವರ್ಷ ಕಂಪ್ಲೀಟ್.
ನಾಳೆಗೆ ಎರಡು ವರ್ಷ ತುಂಬಿ ನಾಡೋದಕ್ಕೆ ಮೂರು ವರ್ಷಕ್ಕೆ ಬೀಳುತ್ತೆ. ಹಂಗಾಗಿ ಅವ್ನ್ ಬರ್ತಡೆ ಅಲ್ಲೇ ಮಾಡೋಣ ಅಂತ, ಹೆಂಗೋ ಮಂಡೆ ಕೂದಲು ಕೊಟ್ಟಂಗೂ ಆಗುತ್ತೆ, ಅವ್ನ ಬರ್ತಡೇನೂ ಆಗುತ್ತೆ ಅಂತ ಹೋಗ್ತಾ ಇದೀವಿ. ಫ್ರೆಂಡ್ಸ್, ಇವಾಗ ಇವಾಗ ತಾನೇ ನಮ್ಮ ಅತ್ತೆಯವ್ರು ಜಾಯಿನ್ ಆದ್ರು. ಇವರು ನಮ್ಮ ಮನೆಯವ್ರ ಅವ್ರ ಅಮ್ಮ, ಇವರು ಅವ್ರ ಮಾವ, ಅಂದ್ರೆ ಇವ್ರ ಅಣ್ಣ. ಈಗ ಅವಾಗಲೇ ಹೊರಟಿದೀವಿ. ನೆಕ್ಸ್ಟ್ ಇಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಮತ್ತೆ ಮೂವ್ ಆಗ್ತಾ ಇರೋದನ್ನೇ.
ಇವಾಗ ತಾನೇ ಇಲ್ಲಿ ಕುಣಿಗಲ್ ಬೈಪಾಸ್ ಹತ್ರ ಟೋಲ್ ಪಾಸ್ ಆಗ್ತಾ ಇದೀವಿ. ಆಫ್ ಮಾಡು.
ಫಸ್ಟ್ನೇ ಟೋಲ್ ಇದು. ನಾವು ಮನೆ ಬಿಟ್ಟಾಗ ಒಂದು ಎರಡೂವರೆ ಆಗಿತ್ತು. ನಾವು ಅಲ್ಲಲ್ಲಿ ನಿಲ್ಸ್ಕೊಂಡು ಬರೋದ್ಗೆನೆ ಲೇಟ್ ಆಯಿತು.
ಎರಡೂವರೆ.
ಹ್ಞೂ ಎರಡು ನಲ್ವತ್ತೇನೋ, ಎರಡು ಇಪ್ಪತ್ತೈದು ಹಂಗೆ.
ಇವಾಗ ಎಷ್ಟಾಗಿದೆ ಟೈಮು? ಇದು ಇವಾಗ ತಾನೇ.
ಎಷ್ಟೊತ್ತಾದರೂ ಟೋಲೇ ಪಾಸ್ ಆಗಿಲ್ಲ. ಇವಾಗ ತಾನೇ ರೀಚಾರ್ಜ್ ಮಾಡಿಸಿದ್ವಿ, ಆದ್ರೂ ಯಾಕೋ ಅಮೌಂಟ್ ಅಲ್ಲಿ ಬ್ಲ್ಯಾಕ್ ಲಿಸ್ಟ್ ತೋರಿಸ್ತಾ ಇತ್ತು. ಇವಾಗ ತಾನೇ ಪಾಸ್ ಆಗೈತೆ. ಇವಾಗ ಹೈವೇಗೆ, ಹಾಸನ ಹೈವೇಗೆ ಹೋಗ್ತಾ ಇದೀವಿ. ಬನ್ನಿ ವಾಹನ.
ಕುಕ್ಕತ್ತೆ ಪುನಃ ಕುಕ್ಕತ್ತೆ.
ಮಾಯನೇ ಆಗೋಯ್ತದು.
ಬಾ ಇಲ್ಲಿ, ಬಾ ಇಲ್ಲಿ, ಬಾ. ಬಿಸಿಲಿದೆ ಅದು, ಬಾ ಬಾ, ಬಿಸಿಲು ಅದು, ಬಾ. ಬಿಸಿಲು ಐತೆ ಅಲ್ಲಿ, ಬಾ, ಬಿಸಿಲು.
ಎಷ್ಟು ಬಿಸಿಲು ಅಂದ್ರೆ ನಾವು ಹೊರಗೆ ಬಂದಿಲ್ಲಲ್ಲ, ಅದಕ್ಕೆ ಅಷ್ಟು ಬಿಸಿಲು ಅನ್ಸುತ್ತಲ್ವಾ?
ಬಿಸಿಲಿಲ್ವಪ್ಪ?
ನೀವ್ ಯಾವಾಗ್ಲೂ ಗಾಡಿ ಓಡಿಸ್ತಾರಲ್ವಾ, ಅದಕ್ಕೆ ಏನು ಅನ್ಸಲ್ಲ.
ನಮ್ಗೆ ಏನು ಅನ್ಸಲ್ಲ, ಗಾಡಿ ಮೂವ್ ಆದ್ರೆ ಗಾಳಿ ಇರುತ್ತೆ.
ಹ್ಮ್ ಗಾಳಿ ಇರುತ್ತೆ, ನಿಲ್ಸಿದ್ರೆ ಮಾತ್ರ ತುಂಬಾ ಒಂಥರ ಇರಕ್ಕೆ ಆಗಲ್ಲ ಅಲ್ವಾ
ಒಕ್ಕಂತಾನ ಬಿಸಿಲು ಅವನು.
ಇನ್ನೊಂದು ಎ ಸಿ ಒಂದು ರೆಡಿ ಮಾಡಿಸ್ಬಿಟ್ರೆ.
ಬಿಸಿಲೈತೆ ಬಾಯಪ್ಪ.
ಹೋಗ ಕಿತ್ತಾಕ ಹೋಗಿ ಬಿಸಿಲ.
ಜ್ಯೂಸು ಐಸ್ ಕ್ರೀಮ್ ಕೊಡ್ಲಾಯ ರೆಡಿ ಮಾಡಿ ಕೊಟ್ಟ ಮ್ಯಾಗ ಜೇಜಿ ಮಾಡಿ ಮ್ಯಾಕ ನೀನ್ ಬರ್ತಾರಿಗೆ
ಫ್ರೆಂಡ್ಸ್? ನಾವು ಫಸ್ಟು ತುಂಬಾ ಬಿಸಿಲಾಗೋಯ್ತು. ನಾವು ಫಸ್ಟು ಮದ್ವೆಗೋಸ್ಕರಲ್ಲಿ ಟೂ ವೀಲರಲ್ಲಿ ಹೋಗಿದ್ವಿ ಇಲ್ಲಿಂದ ಧರ್ಮಸ್ಥಳ. ಧರ್ಮಸ್ಥಳ ಕುಕ್ಕೆ ಮತ್ತೆ ಗಂಟೆ ಗಣ ಗಣಪತಿಗೆ ಹೋಗ್ಬಿಟ್ಟು ಬಂದಿದ್ವಿ ಟೂ ವೀಲರಲ್ಲಿ.
ಇಷ್ಟು ಕೊಡ್ಸ್ಬೇಕಂತಪ್ಪ, ಒಳ್ಳೆ ತೋರಿಸ್ತಾನ ಅಷ್ಟು.
ಆಮೇಲೆ ಟಾಟಾ ಏಸಿಲಿ ಹೋಗಿದ್ವಿ ಫುಲ್ ಫ್ಯಾಮ್ಲಿ.
ಅಪ್ಪನವ ಅಮ್ಮ ಉಂಡ ಇಲ್ಲೋ ಇಲ್ಲವ ಅಪ್ಪನವ ಅಮ್ಮವ ಅಲ್ವೇ?
ನಮ್ಮ ನಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಕೂಡ ಬಂದಿದ್ರು.
ಅಪ್ಪಂದಂತ ಅಮ್ಮಂದಂತ ಅಲ್ವೇ?
ಅದಾದ್ಮೇಲೆ ಮತ್ತೆ ಒಂದ್ಸರಿ ಕಾರಲ್ಲಿ ಹೋಗಿದ್ವಿ. ಇವಾಗ ಮತ್ತೆ ನೆಕ್ಸ್ಟ್ ನಮ್ಮದೇ ಕಾರಲ್ಲಿ ಹೋಗ್ತಾ ಇದೀವಿ, ನಮ್ಮ ಮನೆಯವರು ನಾವು. ಆದ್ರೆ ಇವಾಗ ಈ ಸರಿ ಫ್ರೆಂಡ್ಸ್ ಯಾರು ಇಲ್ಲ, ನಾವು ನಾವು ಫ್ಯಾಮಿಲಿ ಮಾತ್ರ ಹೋಗ್ತಾ ಇದೀವಿ.
ಕೊಡ್ಬೇಡಪ್ಪ, ಕೊಡ್ಬೇಡ ಆಯ್ತಾ?
ಅವಾಗ ಒಂಥರ ಚೆನ್ನಾಗಿತ್ತು ಫ್ರೆಂಡ್ಸ್.
ಆ ಕಡೆಯಿಂದ ರಿಟರ್ನ್ ಬರ್ಬೇಕಾದ್ರೆ ಒಳಗಡೆ ಹೋಗಿ ಬರೋಣ ರೈ.
ಹ್ಮ್ ಹಾಯ್ ಫ್ರೆಂಡ್ಸ್, ಇಲ್ಲಿ ಊಟಕ್ಕೆ ನಿಲ್ಸಿದೀವಿ. ಮನೆಯಿಂದನೇ ಅಡುಗೆ ಮಾಡ್ಕೊಂಡ್ ಬಂದಿದ್ವಿ. ಚೆನ್ನಾಗಿದೆ ಇಲ್ಲಿ ಎಲ್ಲ, ಹಿಂದ್ಗಡೆ ತೋಟ ಇದೆ, ಸ್ವಲ್ಪ ನೆರಳಿದೆ, ಅದಕ್ಕೇನೆ ಇದು ಮಾಡ್ತಿದ್ವಿ. ಪಾಪ ನಮ್ಮ ಬಂಗಾರಿ ಬೆಳಗ್ಗೆಯಿಂದ ಊಟನೇ ತಿಂದಿರ್ಲಿಲ್ಲ.
ಒಳ್ಳೆಸ್ತೀಯ, ನಿನ್ ಕೈಲಾಗಲ್ಲ ಸುಮ್ಮನೆರಪ್ಪ.
ಎಲ್ಲ ಊಟ ಎಲ್ಲ ತಗೊಂತವ್ರೆ, ನೀರು ಕೂಡ ತಗೊಂಬಂದಿದ್ವಿ, ನೀರು ತಗೊಂತವ್ರೆ ಕ್ಯಾನಾಗಿ.
ಕೈಲಾಗಲ್ಲ ಸುಮ್ಮನೆ.
ಗಿಲಾಸ್ ತುಂಬ್ಕೇತಾನ.
ಯಾಕೆ
ಹ್ಞೂ, ಅಲ್ಲಿ ಇದೆಲ್ಲ ಆಗುತ್ತೆ.
ಒಂದು ಗ್ಲಾಸ್ ತಗೊಂಡು ಎಲ್ಲದಕ್ಕೂ ಹಾಕು, ಆ ಗ್ಲಾಸ್ ಅದಕ್ಕೇನೆ ಇಕ್ಬಿಡು, ಹಂಗೆ ಎದ್ಬೇಡ. ಒಂದು ಗ್ಲಾಸ್ ತಗೊಂಡು ಎಲ್ಲದಕ್ಕೂ ಹಾಕು,
ಯಾಕೆ?
ಓಸು ಗಿಲಾಸ್ ಎದ್ಬೇಡ ಅಂತ ಮೆತ್ತಗಾತಾವ. ಒಂದ್ ಗಿಲಾಸ್ ಇಲ್ಲ ಅಕ್ಕೆ.
ಇನ್ನೊಂದು ಗ್ಲಾಸ್ ಅದ್ರ ಹಂಗೆ ಇಕ್ಕೊಂಡ್ರೆ ಅದಕ್ಕೆ ಹಾಕೋಬೋದು ನೀರನ್ನ. ಹ್ಞೂ, ಆ ಥರ ಒಂದು ಗ್ಲಾಸ್ ಅದಕ್ಕೆ ಮಾಡೋಣ.
ಹಾಯ್ ಫ್ರೆಂಡ್ಸ್, ಇವತ್ತಿಲ್ಲಿ ಧರ್ಮಸ್ಥಳ ಹೋಗ್ಬೇಕಾದ್ರೆ ಹೊಟ್ಟೆ ಹಸಿತಾಯಿತ್ತು ಎಲ್ಲರಿಗೂ. ಇವಾಗ ತಾನೇ ಹೈವೇಗೆ, ಹಾಸನ್ ಹೈವೇಗೆ, ಇನ್ನೇನು ಹಾಸನ್ನು ಇನ್ನೊಂದು ನಲ್ವತ್ತು ಕಿಲೋಮೀಟ್ರ್ ಐತೆ. ಇಲ್ಲಿ ಊಟಕ್ಕೆ ನಿಲ್ಸಿದ್ದೀವಿ.
ಐದ್ ತಗೋಬೇಕಮ್ಮ.
ಇದಾವೆ.
ನಾಲ್ಕಿದೆ ನೀನು
ಇವಾಗೆಲ್ಲ ಊಟ ಮಾಡ್ತಾ ಇದ್ದಾರೆ.
ಚೆನ್ನಾಗಾಗಿದೆ ಮಲ್ಲ ಬೇಕು ಇಲ್ಲ ಬೇಡ ಅಂತ ಹೇಳ್ಬೇಕು.
ಏನೇನು ಅಡುಗೆ ಮಾಡಿದ್ದೀರಾ?
ಪಲಾವ್ ಗೊಜ್ಜು, ಪಲಾವ್ ಒಂದೇ ಸರಿ ಮಾಡ್ಕೊಂಬಂದ್ರೆ ಆರಿದ್ರೆ
ಹಾಂ
ಬೂಚಲ್ ಬೇಡ.
ಚೆನ್ನಾಗಿರಲ್ಲ ಅಂತ ಪಲಾವ್ ಗೊಜ್ಜು,
ಹಾಂ
ಇಲ್ಲಿ ಮಮ್ಮುಡು ಮೊದಲು. ಇವನು ಬಾಟ್ಲಿ ತಗೊಳ್ಳಿಲ್ಲ ನನಗೆ ನೀರು.
ಬೆಂಡೆಕಾಯಿ ಬೆಂಡೆಕಾಯಿ ಗೊಜ್ಜು, ಬೆಂಡೆಕಾಯಿ ಪಲ್ಯ, ಚಪಾತಿ, ರೈಸು, ಪಾಯಸ.
ಹಾಂ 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 ಹಾಂ.
ಅಯ್ಯೋ ಪಾಯಸ ಹಾಕ್ಕೊಡ್ತೀನಿ ಇದು ಮಲ್ಲಪ್ಪ, ಕುಡಿಯಲ್ಲ ನೀನು.
ಇಲ್ಲಿ ಊಟ ಮಾಡ್ತಾಯಿದ್ರೆ ಏನೋ ಒಂಥರ ಚೆನ್ನಾಗೈತಲ್ವ?
ಚೆನ್ನಾಗಿದೆ.
ಯಾರಾದರೂ ಎಲ್ಲನ ಜರ್ನಿ ಮಾಡೋವಾಗ ಕಾರಾಗೆ ಎಲ್ಲನ ನೆಳ್ಳಿರತ್ತಾಗೆ ಸೈಡ್ಗೆ ಹಾಕೊಂಡು ಊಟ ಮಾಡಿ ಮನೆಗೆ ಅಡುಗೆ ಮಾಡ್ಕೊಬಂದು ರೋಡ್ ಸೈಡ್ ಊಟ ಮಾಡಿದ್ರೆ ಅದು ಏನೋ ಒಂಥರ ಖುಷಿ.
ಹಾಯ್ ಫ್ರೆಂಡ್ಸ್, ಇವಾಗ ತಾನೇ ಊಟ ಆಯಿತು. ಇನ್ನೇನು ಹೊರಡ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಆವಾಗಲೇ ನಾವು ಎಲ್ಲಿದ್ದೀವಿ? ಹಾಸನ ಹತ್ರನ
ಹಾಸನ್ಗೆ ನಲ್ವತ್ತು ಕಿಲೋಮೀಟ್ರು ಹಿಂದೆಗಡೆ ಇದ್ದೀವಿ.
ಸ್ವಲ್ಪ ಹಿಂದೆ ಇದ್ದೀವಿ. ಇವಾಗೇನು ಹೊರಡ್ತಾ ಇದ್ದೀವಿ. ಮಾವ ಫುಲ್ ವೀಡಿಯೋ ಮಾಡೋಣ ಅಂತ ತುಂಬ ಬಿಸಿಲು ಆಗ್ತಾ ಇರಲಿಲ್ಲ. ಇವಾಗ ತಾನೇ ಊಟ ಮಾಡಿಬಿಟ್ಟು ನೆರಳಿಗೆ ಇವಾಗ ಸ್ವಲ್ಪ ಕಮ್ಮಿ ಇದೆ ಬಿಸಿಲು, ಹೊರಡ್ತಾ ಇದ್ದೀವಿ.
ಬಿಚ್ಕೋಬಾರ್ದು. ಬಿಚ್ಚು ಏ ತಾ ಬಿಚ್ಚಿಡ್ತ ಅಮ್ಮ ತಗ ಇದನ್ನು.
ನೆಕ್ಸ್ಟು ಹೋಗ್ತಾ ಹೋಗ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ.
ಸರಿ ಬಿಚ್ಚಿಡಲ್ಲ ಇದು.
ತುಂಬ ಚೆನ್ನಾಗಿದೆ ಫ್ರೆಂಡ್. ಹೋಗ್ತಿದ್ರೆ ಎಲ್ಲ ಯಾವ ಕಡೆ ನೋಡಿದ್ರು ಇಲ್ಲಿ ತೆಂಗಿನ ಮರ, ಒಂಥರ ಪ್ಲೇಸ್ ಚೆನ್ನಾಗಿದೆ. ಗಾಳಿ ಬೇರೆ ಚೆನ್ನಾಗಿದೆ, ಚೆನ್ನಾಗಿ ಬಿಟ್ಟಿದೆ.
ಏ ಬರಿಕ ನೋಡ, ಅಲ್ಲಿ ಹೋಗ್ಬೇಡ, ಹೋಗ್ಬಾರ್ದು.
ಎಲ್ಲಿ ನೋಡಿದ್ರು ತೆಂಗಿನ ಮರನೇ.
ಏ ಗುರು ನಿಂತಲ್ಲಿ ಬರ್ತಾನಂತೆ. ತಗ ಕರ್ಕ ಅವ್ರ ಅಪ್ಪನ ತಲೆ ಹೋಗ್ತಾನಂತೆ.
ಎಲ್ಲೋಗ್ತೀಯಾ? ಎಲ್ಲೋಗ್ತೀಯಾ? ನೀನ್ ಓಡಿಸ್ತೀಯ ಗಾಡಿ?
ತೆಗಿ ಸ್ಟೇರಿಂಗ್. ಇದು ಟಾಟಾ ಎ ಸಿ ಥರ ಅಲ್ಲಮ್ಮ ಅಕುಲ. ಹಾಂ
ಫ್ರೆಂಡ್ಸ್, ಫುಲ್ ಲೆಂತಿ ಆಗುತ್ತೆ ವಿಡಿಯೋ.
ಇಲ್ಲ, ನನ್ನ ಮಗ ವಿಡಿಯೋ ಮಾಡಿ
ಯಾರೆಲ್ಲ ನನ್ನ ಚಾನೆಲ್ ನೋಡ್ತಿದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.
ಎಂಡಾಗ.